ಓಲೆ ನನ್ನ ಮಗ ನಾನೇನಾದ್ರು ಮಿಸ್ ಮಾಡಿಬಿಟ್ರೆ ಅದಕ್ಕೋಸ್ಕರನೇ ಅವ್ನು. ನನ್ನ ಮಗ ಜಾಸ್ತಿ ತಿನ್ನಲ್ಲ, ಚೂರೇ ತಿನ್ನೋದು ಅಲ್ವಾ. ಏನಕ್ಕಿದೆಲ್ಲ ನೆಸಸರಿನಾ ಅಂತ ಕೆಲವರು, ಎಲ್ಲರೂ ಕೇಳಲ್ಲ, ಕೆಲವರು. ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾವಿವತ್ತು ನಿಮಗೆ ಆನ್ಲೈನ್ ಶಾಪಿಂಗ್ ಮಾಡಿದ್ದೀವಿ. ಅಂದರೆ Meesho ಒಂದಷ್ಟು ಪ್ರಾಡಕ್ಟ್ನ ತರಿಸಿದ್ದೀವಿ. ಅದನ್ನು ನಾವು
ನಿಮಗ್ ತೋರಿಸ್ತೀವಿ.
ಬನ್ನಿ ವಿಡಿಯೋನ
ಟಿಪ್ ಮಾಡಿ ನೋಡಿ.
ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರ ಪ್ರೀತಿ ನಮ್ಮ ಮೇಲೆ ಹೀಗೆ ಇರಲಿ.
ಇರ್ಬೇಕು.
ಇಂದ ಪ್ರಾಡಕ್ಟ್ನ ತರಿಸಿದ್ದೀನಿ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಸೊ ನಿಮಗೂ ಕೂಡ ಯೂಸ್ ಆಗಲಿ ಅಂತ ಯೂಸ್ ಆಗುವಂಥ ಪ್ರಾಡಕ್ಟ್ನೇ ತರಿಸಿದ್ದೀನಿ. ಬನ್ನಿ ತೋರಿಸ್ತೀನಿ. ಮೊದಲಿಗೆ ಜ್ಯುವೆಲರಿ ಏನಿದೆ ಅಂತ ತೋರಿಸ್ತೀನಿ, ಯಾವ ಥರ ಬಂದಿದೆ ಅಂತ. ಆಲ್ರೆಡಿ ನಾನು ಒಂದು ಮಿನಿ ವ್ಲಾಗಲ್ಲಿ ಹಾಕಿದ್ದೆ ಇದನ್ನು, ಆದರೆ ಇನ್ನೊಂದೆರಡು ಬರಬೇಕಾಗಿತ್ತು. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ, ಒಟ್ಟಿಗೆ ವ್ಲಾಗ್ನ ಮಾಡೋಣ ಅಂತ. ಬನ್ನಿ ತೋರಿಸ್ತೀನಿ. ಇದ್ರದ್ದು ಪ್ರೈಸ್ ಅಮೌಂಟ್ ಬಂದು ನೂರ ಅರವತ್ತ ಮೂರು ರೂಪಾಯಿ. ನನಗಂತೂ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ಇದು ನನ್ನ ತಂಗಿ ಪಿಕಾಕ್ದು ಡಿಸೈನ್ ತೊಗೊಂಡಿದ್ಲು, ಅದೇ ಥರನೇ ನಾನು ಕೂಡ ಸರ್ಚ್ ಮಾಡಿದೆ. ನಿಮ್ಗೆ ಆಲ್ರೆಡಿ ನಮ್ಮದು ಹಬ್ಬದಲ್ಲಿ ತೋರಿಸಿದೆ. ಸೊ ಈ ಸತಿ ನಾನು ತೊಗೊಂಡಿರೋದು ಬಂದು ಎಲಿಫೆಂಟ್. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಗ್ರೀನು ಮತ್ತು ರೆಡ್ ಕಾಂಬಿನೇಷನು ಮತ್ತು ಮುತ್ತು ಇದೆ. ಸೊ ಇದು ಸಿಂಪಲಾಗಿರೋ ಸ್ಯಾರಿ ಇಲ್ಲ ಗ್ರ್ಯಾಂಡ್ ಸ್ಯಾರಿಗೆ ಒಂದು ಮಾಂಗಲ್ಯ ಚೈನು ಮತ್ತು ಇದೊಂದು ಹಾಕೊಂಡ್ರೆ ಸೂಪರಾಗಿ ಕಾಣಿಸ್ತೀವಿ. ಮತ್ತು ಇದು ತುಂಬಾ ವೆಯ್ಟ್ಲೆಸ್ ಇದೆ. ಆಮೇಲೆ ಕ್ವಾಲಿಟಿ ಅಂತೂ ನಿಜವಾಗ್ಲೂ ಟೆನ್ ಆಫ್ ಟೆನ್ ಕೊಡ್ಬೋದು. ಅದು ಇದಕ್ಕೆ ಇಯರಿಂಗ್ ಕೂಡ ಬಂದಿದೆ, ಬನ್ನಿ ತೋರಿಸ್ತೀನಿ ನೋಡಿ. ಇದ್ರದ್ದು ಇಯರಿಂಗ್ಸ್ ಕೂಡ ಎಲಿಫೆಂಟ್ ಇದೆ. ಇದು ಬಂದು ರೆಡ್ ಕಲರಲ್ಲಿದೆ ನೋಡಿ, ಕಾಣಿಸ್ತಾ ಇದೆಯಾ
ಫ್ರೆಂಡ್ಸ್? ಆಮೇಲೆ ನಮ್ಮ ಮಮ್ಮಿ ದಿಲ್ಲಡಿ ಓಳೆ.
ನೋಡಿ ಬೋಲೆ. ನನ್ನ ಮಗ ನಾನೇನಾದ್ರು ಮಿಸ್ ಮಾಡಿಬಿಟ್ರೆ ಅದಕ್ಕೋಸ್ಕರನೇ ಅವ್ರನ್ನ ಇಟ್ಕೊಂಡ್ರೆ ನನ್ನ ವೀಡಿಯೋಗೆ. ನೋಡಿ ಇದರಲ್ಲಂತೂ ಸಾರಿ ಹಾಕೊಂಡಾಗ ಹಾಕೊಂಡಂತೂ ತುಂಬಾ ನಮ್ಮ ಇತ್ತುಗೆ ನಾನು ತುಂಬ ಇಷ್ಟಪಟ್ಟು ತರಿಸಿರೋದು.
ಮಮ್ಮಿ
ಏನು ಅಂತ ತೋರಿಸ್ತೀನಿ
ಬನ್ನಿ ಫ್ರೆಂಡ್ಸ್.
ಓ, ದೊಡ್ಡ ಕಿಟ್ಕ್ಯಾಟ್ ಅನ್ಕೋಬಿಟ್ರಾ? ಇದು ಕಿಟ್ಕ್ಯಾಟಾ?
ಇಲ್ಲ, ದಿಂಬು.
ಇಲ್ಲ, ಪಿಲ್ಲೋ ದಿಂಬು.
ಚಾಕ್ಲೇಟ್ ದಿಂಬು ಫ್ರೆಂಡ್ಸ್.
ಮತ್ತು ಇದು ಡೈರಿ ಮಿಲ್ಕ್ ದಿಂಬು, ಇದು ಬಂದು ಚಾಕ್ಲೇಟ್ ದಿಂಬು.
ಕಿಟ್ ಕ್ಯಾಟು.
ಇದು ಹಾಂ ಸಾರಿ ಚಾಕ್ಲೇಟ್ ಅಂತಿದ್ದೀನಿ. ಇದು ಕಿಟ್ ಕ್ಯಾಟು, ಇದು ಬಂದು ಡೈರಿ ಮಿಲ್ಕು. ಸುಮ್ಮನೆ ಹಾಗೆ ಇನ್ಸ್ಟಾನ ಸ್ಕ್ರೋಲ್ ಮಾಡ್ತಾಯಿದ್ದೆ, ಆಗ ಇದೊಂದು ಪ್ರಾಡಕ್ಟ್ ನನಗೆ ಇಷ್ಟ ಆಯಿತು. ನನ್ನ ಮಗನಿಗೆ ಪಿಲ್ಲೋ ಅಂದರೆ ಇವಾಗ ಆಲ್ರೆಡಿ ಅವ್ನು ಪಿಲ್ಲೋ ಮೇಲೆ ತಲೆ ಇಟ್ಕೊಂಡೆ ಮಲ್ಕೊಳ್ಳೋದು. ಸೊ ಹಾಗಾಗಿ ಆಮೇಲೆ ತುಂಬ ಈಸಿಯಾಗಿ ಆಟ ಆಡೋಕ್ಕೂ ಕೂಡ, ಟಿ ವಿ ಗಿವಿ ನೋಡಬೇಕಂದ್ರೆ ಸುಮ್ಮನೆ ಒದ್ದಾಡ್ತಿರ್ತಾನೆ, ಅದಕ್ಕೆ ಹಿಂಗೆಲ್ಲ ಅಂದ್ಕೊಂಡು ನೋಡಲಿ ಅಂತ. ಇವಾಗ ನೋಡಿ ಮಲಗಿದ್ದಾನೆ, ಬಟ್ ಅದು ಕ್ಯಾಮ್ರಾ ನನಗೆ ಸ್ವಲ್ಪ ಡೌನಲ್ಲಿಲ್ಲ, ಕಾಣಿಸ್ತಾ ಇಲ್ಲ. ಈ ಕಡೆ ಸ್ವಲ್ಪ ಮಲ್ಕೋಯ್ತು. ಹ್ಞೂ ನೋಡಿ ಆ ಥರ ಮಲ್ಕೊಳ್ಳೋಕ್ಕೆ, ಆಮೇಲೆ ಹಿಂಗೆ ಇಟ್ಕೊಳ್ಳೋಕ್ಕೆ, ಆಮೇಲೆ ಆಯಿತು ಕಾಣಿಸ್ತಾ ಇಲ್ಲ ನೀನು. ಹ್ಞೂ ಹಿಂಗೆಲ್ಲ ಮಾಡ್ಕೊಳ್ಳೋಕ್ಕೆ ಹಿಂಗೆ ಅನ್ಕೊಂಡು ಅಲ್ವಾಯ್ತು.
ಮತ್ತೆ ಈಗ ನಾನು ಎಕ್ಸಸೈಸ್ ಎಕ್ಸಸೈಸ್ ಮಾಡ್ಕೊಂಡೆ.
ಇಷ್ಟ ಆಯ್ತಾ ನಿಮಗೆ?
ಹ್ಮ್
ನೋಡಿ ಈ ಥರ ಮಲ್ಕೊಂಡು ಇದನ್ನು ಹಿಂಗೆ ಇಟ್ಕೊಂಡು ಮಲ್ಕೋತಾನೆ. ಈ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದ್ದರೆ ಇದು ಮೂರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಹಾಕಿ, ನಾನು ನಿಮಗೆ ಲಿಂಕ್ನ ಕಳಿಸ್ಕೊಡ್ತೀನಿ. ಮತ್ತು ಇದ್ರದ್ದು ಕೂಡ ಬೆಲೆ ತುಂಬಾ ಕಮ್ಮಿ ಇದೆ. ಇದನ್ನು ನಾನು ಸ್ಕ್ರೀನಲ್ಲಿ ಕೂಡ ಹಾಕಿರ್ತೀನಿ.
ಫ್ರೆಂಡ್ಸ್, ಇದೆಲ್ಲ ಇದು ಮಾರ್ಕೆಟಲ್ಲೆಲ್ಲ ನಾವು ತಂದಿರೋದು, ಆನ್ಲೈನ್ನಲ್ಲಿ ಬುಕ್ ಮಾಡಿರೋದು. ಅಯ್ಯೋ,
ನೋಡಿದ್ರೆ ಆನ್ಲೈನಲ್ಲಿ ತರಿಸಿರೋದಂತೆ ನೋಡಿ. ಇದ್ರದ್ದು ಅಷ್ಟೇ ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ನೋಡೋಕ್ಕೆ ಮಕ್ಕಳಿಗೆ ಚಾಕ್ಲೇಟ್ ಥರ ಅಂತ ಅನಿಸುತ್ತೆ, ಮತ್ತು ಇಟ್ಕೊಳ್ಳೋಕ್ಕೂ ಚೆನ್ನಾಗಿದೆ. ಅವರು ಖುಷಿ ಪಡ್ತಾ ಆಟ ಆಡ್ತಾ ಮಲ್ಕೋತಾರೆ. ಇದು ಕೂಡ ಕಿಟ್ಕಟ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಅಂದರೆ ಏನಕ್ಕೆ ಇದೆಲ್ಲ ನೆಸಸರಿನಾ ಅಂತ ಕೆಲವರು, ಎಲ್ಲರೂ ಕೇಳಲ್ಲ, ಕೆಲವ್ರು ಕೇಳ್ಬೋದು, ಅವ್ರಿಗೆ ಹೇಳೋದು. ಏಕೆಂದರೆ ನಾವು ಇವ್ರ ಏಜಲ್ಲಿದ್ದಾಗ ನಮಗೆ ಒಂದು ಚಿಕ್ಕದೊಂದು ಆಟ ಸಾಮಾನು ಕೊಡ್ಸೋಕ್ಕೂ ನಮ್ಮ ಅಪ್ಪ ಅಮ್ಮ ತುಂಬಾ ಕಷ್ಟಪಡ್ತಾರೆ ಅನ್ನೋದಕ್ಕಿಂತ ಅದೆಲ್ಲ ಬೇಕಾ ಅನ್ನೋ ಥರನೇ ಮಾತಾಡ್ತಾಯಿದ್ರು. ಬಟ್ ಇವಾಗಿನ ಜನ್ರೇಷನಲ್ಲಿ ಆ ಮಕ್ಕಳು ಕೇಳೋದ್ಕಿಂತ ಮುಂಚೆಗೇ ಆಲ್ಮೋಸ್ಟ್ ನಾವು ಆಲ್ರೆಡಿ ತಗೊಟ್ಬಿಡ್ತೀವಿ. ಏಕೆಂದರೆ ನಾವು ಪಟ್ಟಿರೋ ಕಷ್ಟ ನಮ್ಮ ಮಕ್ಳಿಗೆ ಬೇಡ, ನಮ್ಮ ನಮಗೆ ಸಿಗದೇ ಇರೋ ಥರ ಎಲ್ಲ ನಮ್ಮ ಮಕ್ಕಳಿಗೆ ತುಂಬ ಎಲ್ಲ ಥರನೂ ಸಿಗಲಿ ಅನ್ನೋ ಒಂದೇ ಒಂದು ಉದ್ದೇಶದಲ್ಲಿ ಅಷ್ಟೇ. ನನಗೆ ಅಂದರೆ ಇದು ನೋಡಿ ಇಷ್ಟ ಆಯಿತು. ಸೊ ಹಾಗಾಗಿ ನನ್ನ ಖುಷಿಗೋಸ್ಕರ ನನ್ನ ಮಗನಿಗೆ ಕೊಡಿಸಿರೋದಷ್ಟೇ, ಅವನೇನು ಬೇಕು ಅಂತೇನು ಕೇಳಲಿಲ್ಲ. ನನಗೆ ಇಷ್ಟ ಆಯಿತು ಅನ್ನೋದಕ್ಕೋಸ್ಕರ ಈ ಪಿಲ್ಲೋನ ನಾನು ನನ್ನ ಮಗನಿಗೆ, ನನ್ನ ಮಗ ಬರ್ಡೇಗೆ ನೀವೇನು ಕೊಟ್ಟಿಲ್ಲ ಏನೂ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಇದನ್ನು ನಾನು ನನ್ನ ಮಗನಿಗೆ ಗಿಫ್ಟಾಗಿ ಕೊಡ್ತಾ ಇರೋದು. ನಾನು ಇಲ್ಲದೇ ಇದ್ದಾಗ ಅವನು ಈ ಥರ ಹಗ್ ಮಾಡಿಕೊಂಡು ನನ್ನನ್ನು ನೆನಪಿಸ್ಕೊಂಡು ಮಲ್ಕೊಳ್ಳಿ ಅಂತ. ಅಲ್ವಾಯ್ತು?
ಹ್ಮ್
ಮಲ್ಕೊ.
ನೋಡಿ ಹಂಗೆ ಮಲ್ಕೊಬಿಟ್ಟ. ಅದು ಸುಮ್ಮನೆ ವೀಡಿಯೋಗೋಸ್ಕರ ಮಲ್ಕೊ ಅಂದ ತಕ್ಷಣ ಮಲ್ಕೊಂಡವನೆ. ಬಟ್ ಬೇರೆ ಟೈಮಲ್ಲಿ ಮಲ್ಕೊ ಅಂದರೆ ಮಲ್ಕೋತಾನ ಅವನು. ನಿಜವಾಗ್ಲೂ ಮಕ್ಕಳಿರೋ ಮನೇಲಿ ಮಕ್ಕಳು ಎಷ್ಟು ಕಾಟ ಕೊಡ್ತಾರೆ ಅಂತ. ನಮ್ಮ ಮಿತು ಒಬ್ಬನೇ ಸಾಕು ನಮಗೆ ಏನು ಹಿಂಸೆ ಕೊಡ್ತಿರೋದು. ಇವಾಗ ತುಂಬಾ ಸೆಕೆ ಇದೆ ಅಲ್ವಾ, ಮಕ್ಕಳಿಗೆ ಐಸ್ ಕ್ರೀಮ್ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಹೊರಗಡೆ ಎಲ್ಲ ಹೋಗಿ ತಗೋತಾರೆ, ಅದು ತುಂಬಾ ಕೆಮಿಕಲ್ಲು. ಆಮೇಲೆ ಇತ್ತೀಚೆಗಂತೂ ರೀಲ್ಸಲ್ಲಿ ನೋಡ್ತಾ ಇರ್ತೀನಿ ನಾನಂತೂ, ಐಸ್ ಕ್ಯಾಂಡಿ ಒಳಗಡೆನೆ ಹಾವು ಒಂದು ವೀಡಿಯೋನ ನಾನು ನೋಡಿದ್ದಂತೂ ನೋಡ್ಬಿಟ್ಟು ಅವತ್ತಿಂದ ಬೇಜಾರಾಗೋಯ್ತು.
ನಿಜ.
ನಿಜವಾಗ್ಲೂ ನಾವು ಹೇಗಿದೆ ಏನು ಅಂತ ನೋಡಲ್ಲ, ಮಕ್ಕಳಿಗೆ ಸುಮ್ಮನೆ ಕೇಳ್ತಾರೆ ಅಂದ್ಬಿಟ್ಟು ತೆಗೆದು ಕೊಟ್ಬಿಡ್ತೀವಿ. ಆದರೆ ತುಂಬಾ ವನವಾಸ ಪಡೋದು ಕೂಡ ನಾವೇ. ಆಮೇಲಂತೂ ಇತ್ತೀಚೆಗಂತೂ ಕೊಳಕು ನೀರಲ್ಲಿ ಗಲೀಜಾಗಿರೋ ಹಣ್ಣುಗಳಲ್ಲೆಲ್ಲ ಮಾಡ್ತಾರೆ. ಸೊ ಹಾಗಾಗಿ ನೀವು ಕೂಡ ಆದಷ್ಟು ಈ ಥರ ಮನೆಯಲ್ಲೇ ತರಿಸ್ಕೊಂಡು, ಇವಾಗಂತೂ Meeshoದಲ್ಲಿ ನಿಜವಾಗ್ಲೂ ಮೀಸ್ Meesho ಅನ್ನೋ ಆನ್ಲೈನ್ ಆ್ಯಪ್ ಬಂದಿರೋದು ತುಂಬ ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ. ಏಕೆಂದರೆ ಎಷ್ಟೋ ಪ್ರಾಡಕ್ಟ್ಗಳು ಸಿಗದೇ ಇರೋದು Meesho ಆ್ಯಪಲ್ಲಿ ಕೂಡ ಸಿಗುತ್ತೆ. ಆಮೇಲೆ ಕಮ್ಮಿ ರೇಟಲ್ಲಿ ಕೂಡ ಸಿಗುತ್ತೆ. ಆಮೇಲೆ ಕ್ವಾಲಿಟಿ ಅಂತೂ ನಿಜವಾಗ್ಲೂ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಾನು ತುಂಬ ಪೀಸ್ ನೋಡಿದೆ, ಅದರಲ್ಲಿ ಒಂದಷ್ಟು ಹೋಗಿತ್ತು. ನೋಡೋಣ ಚೆನ್ನಾಗಿ ಬರುತ್ತೆ ಹೇಗೋ ಏನೋ ಅಂದ್ಬಿಟ್ಟೆ ಮಾಡಿದ್ದು, ಬಟ್ ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ಆರು ಪೀಸ್ ಇದೆ. ನನ್ನ ಮಗ ಇನ್ನೊಂದೆಲ್ಲ ಇಲ್ಲಿ ಬಿದ್ದೋಗಿದೆ, ಹುಡುಕ್ತೀನಿ. ಆರು ಐಸ್ ಕ್ಯಾಂಡಿ ಬರುತ್ತೆ, ನಿಜವಾಗ್ಲೂ ಚೆನ್ನಾಗಿದೆ. ಅವತ್ತು ಒಂದು ಸುಮ್ಮನೆ ನಾನೊಂದು ಮಾಡಿದ್ದೆ, ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು ನೋಡಿ. ಇದರಲ್ಲಿ ಟೂ ಕಲರ್ಸ್ ಇರುತ್ತೆ, ಒಂದು ಬ್ಲ್ಯಾಕ್ ಇತ್ತು, ನಾನು ನೆವಿ ಬ್ಲೂ ಕಲರು ಮತ್ತು ಯೆಲ್ಲೋ ಕಲರಲ್ಲಿ ತೊಗೊಂಡೆ. ನೀವು ಕೂಡ ತೊಗೊಂಡು ನಿಮ್ಮ ಮಕ್ಕಳಿಗೆ ಇಷ್ಟ ಆಗೋ ಥರ ಎಂಜಾಯ್ ಮಾಡ್ತಾ, ನೀವು ಕೂಡ ಟಿ ವಿ ನೋಡ್ತಾ ಆಟ ಆಡ್ತಾ ಇದನ್ನು ತಿಂತಾ ಮಕ್ಕಳಿಗೂ ಕೂಡ ಕಡೆ ತಿನ್ನೋದನ್ನು ಕೂಡ ಕಮ್ಮಿ ಮಾಡ್ತಾರೆ ಅಲ್ವಾ. ಇದು ಈಗ ನಮ್ಮಿಟ್ಟು ಜಾಸ್ತಿ ಹೊರಗಡೆ ಎಲ್ಲ ತಿನ್ನಲ್ಲ ಅಲ್ವಾ ಪಪ್ಪ?
ಹ್ಮ್ ಬರೀ ಒಂದೇ ದಿನ ತಿನ್ನೋದು.
ನೋಡಿ ಮಕ್ಕಳು ನಿಜವಾಗ್ಲೂ ಸುಳ್ಳು ಹೇಳಲ್ಲ ಅನ್ನೋದಕ್ಕೆ ನನ್ನ ಮಗನೇ ಎಷ್ಟು ನಿಜ ಹೇಳ್ತಿದ್ದಾನೆ. ಅವನು ಒಂದೇ ದಿನ ಮಾತ್ರ ತಿಂತಾನಂತೆ, ಇವಾಗ ಕೊಡ್ತಾ ಇಲ್ಲ. ಒಂದು ದಿನ ಎರಡು ದಿನ, ಒಂದಿನ ಅವರೇನೆ ನೀರಲ್ಲಿ ಮಾಡ್ಕೊಂಡಿದ್ರು, ಇನ್ನೊಂದು ದಿನ ನಾನು ಮಾಮೂಲಿ ಜ್ಯೂಸ್ ಮಾಡಿಬಿಟ್ಟು ಮಾಡಿದ್ದೆ. ಬಟ್ ಇವಾಗ ಅವನಿಗೆ ಸ್ವಲ್ಪ ಕೆಮ್ಮಾಗ್ಬಿಟ್ಟಿದೆ. ಸೊ ಹಾಗಾಗಿ ಇದನ್ನು ನಾನು ಎತ್ತಿಟ್ಬಿಟ್ಟಿದ್ದೆ. ಇವಾಗ ನಿಮಗೆ ತೋರಿಸೋಣ ಅಂತಲೇ ಇದನ್ನು ನಾನು ಈಚೆ ತೆಗ್ದಿದ್ದು. ಅಂದರೆ ಗೊತ್ತಲ್ವ, ಇವಾಗ ಮತ್ತೆ ಶೀತ ಆಗಿ ಅವನಿಗೆ ತುಂಬ ಕಫ ರೀತಿ ಕಟ್ಬಿಟ್ಟು ಕೆಮ್ಮಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಅವನಿಗೆ ಅವನಿಗೂ ಕೂಡ ಇವಾಗ ನಾನು ಕೊಡ್ತಾಯಿಲ್ಲ. ಅಂದರೆ ಲಿಮಿಟಾಗಿ ಬಳಸಿ, ಬಟ್ ಮನೇಲೇ ಮಾಡೋದ್ರಿಂದ ತುಂಬಾ ಚೆನ್ನಾಗಿದೆ. ನೋಡಿ ಈ ಥರ ಸಿಕ್ಸ್ ಪೀಸ್ ಬರುತ್ತೆ. ಈ ಥರ ಇದು ಇದೊಂದು ಇದು ಸ್ಟ್ಯಾಂಡ್ ಬರುತ್ತೆ. ಈ ಸ್ಟ್ಯಾಂಡ್ ಮೇಲೆ ನಾವೇನನ್ನ ಮಾಡಿರ್ತೀವಿ ಅಂದರೆ ಜ್ಯೂಸ್ದು, ಅದನ್ನು ಇಲ್ಲಿಗೆ ಹಾಕ್ಬಿಟ್ಟು ಈ ಥರ ಸ್ಟ್ಯಾಂಡ್ ಒಳಗಡೆನೆ ಹಿಂಗೆ ಹಾಕೋದು. ಆಮೇಲೆ ಈ ಕ್ಯಾಪನ್ನ ಇಲ್ಲಿ ಹಾಕೋದು.
ಹ್ಮ್ fridge ಮಡ್ಗಿತೀವಲ್ವಾ, ಆಗ ನಮ್ಮ ಬೈದನ ಸಂಚುನು ಬರ್ತಾರೆ.
Thank
ಬೈದನ ನಾನು ಬೈದನ ನಾನಿಬ್ರು ಒಂದ್ಸಲ ಇರಕ್ ಮಾಡಿದ್ವಿ. ಆಗ ಐಸ್ ಆಗಿತ್ತು. ನಮ್ಮ ಅತ್ತ ಮೇಲೆ ಹೋಗ್ ಹೋಗಿ ಎತ್ಕೊಂಡ್ ತಿಂತೀವಿ.
ನಿಂಗೆ ಇಷ್ಟ ಆಯ್ತು ಹಾಗಾದರೆ?
ಹ್ಮ್ ಇನ್ಮೇಲೆ ಯಾವ್ದನ್ ಮಾಡ್ತೀರಾ? ಇನ್ನ ನಮ್ಮ ಮಮ್ಮಿ ಮಾಡಿದ ಪೈನಾಪಲ್ದು ಅದನ್ನು ಫ್ರಿಜ್ ಮಡಗಿತ್ತಲ್ಲ, ಎತ್ಕೊಂಡೋಗಿ ಎತ್ತ ಮೇಲೆ ತಿನ್ಕೊಬಿಟ್ವಿ.
ನಿಂಗೆ ಇಷ್ಟ ಆಯ್ತಾ ಐಸ್ ಕ್ರೀಮು?
ಹ್ಮ್
ಹಂಗಂತ ಜಾಸ್ತಿ ತಿನ್ಬೇಕಾ ಮಕ್ಕಳು ಐಸ್ ಕ್ರೀಮು? ಹೇಳಲ್ಲಿ.
ಓಹ, ಬಂದ್ ಆನ್ಲೈನಲ್ಲೇ ನೋಡ್ಬಿಟ್ಟು ಯಾವ್ದಾದ್ರು ಪಿಂಕ್ ಕಲರ್ ಯಾವುದು ಯಾವ್ದಾದ್ರು ಒಂದು ಆಗ್ಲಿ ಬುಕ್ ಮಾಡ್ಕೊಂಡು ಬರತ್ತೆ. ಬಂದಾಗ ಮಾಡಿ ಫ್ರಿಜ್ಜಲ್ಲಿ ಮಡಗಿ ರಾತ್ರಿ ಹೊತ್ತು ತಿನ್ನಂಗಿಲ್ಲ. ಬೆ
ಬಿಸಿಲು ಟೈಮಲ್ಲಿ.
ಬಿಸಿಲು ಟೈಮಲ್ಲೆಲ್ಲ ಬಿಸಿಲು ಟೈಮಲ್ಲಿ ಏನು ಬೇಕಂದ್ರೆ ರಾತ್ರಿ ಆಗುತ್ತೆ. ಬೆಳಗ್ಗೆ ಟೈಮಲ್ಲಿ ಆಗಿರುತ್ತೆ ಫ್ರಿಜ್ಜಲ್ಲಿ. ಅವಾಗ ಎತ್ ನೋಡಿ ತೆಗ್ದು ನೋಡಿ ಚೆನ್ನಾಗಿ ಆಗಿರುತ್ತೆ.
ನಾನು ಹೇಳ್ತಾ ಇರೋದು ರಾತ್ರಿ ಟೈಮು ಮಾಡಿ ನೀವು ಫ್ರಿಡ್ಜ್ ಒಳಗಡೆ ಇಟ್ಬಿಟ್ಟು ಬೆಳಗ್ಗಿನ ಟೈಮಲ್ಲಿ ಇಲ್ಲ ಬಿಸಿಲು ಇರುತ್ತಲ್ಲ ಆ ಟೈಮಲ್ಲಿ ತಿನ್ನಿ ಅಂತ. ಹಂಗಂತ ಐಸ್ ಕ್ರೀಮ್ ಯಾವಾಗಲೂ ತಿನ್ನಬೇಕಾ?
ಹ್ಮ್ ಹ್ಮ್ ಬಿಸಿಲು ಟೈಮು
ತಿನ್ನಬೇಕಾ? ಯಾವಾಗ ತಿನ್ನಬೇಕು? ಎಷ್ಟು ದಿನಕ್ಕೊಂದ್ಸಲ ತಿನ್ನಬೇಕು?
ಒಂದಿನ ತಿನ್ಬೇಕು, ಒಂದಿನ ಬಿಟ್ಟು ಎರಡು ದಿನ ತಿನ್ಬೇಕು ಆ ಥರ.
ಹ್ಞೂ, ಜಾಸ್ತಿ ತಿನ್ನಬಾರ್ದು. ನನ್ನ ಮಗ ಜಾಸ್ತಿ ತಿನ್ನಲ್ಲ, ಚೂರೇ ತಿನ್ನೋದು ಅಲ್ವಾಯ್ತು. ನೋಡಿ ಇದು ಹೇಗಿದೆ ಅಂತ ತೋರಿಸ್ತೇನೆ.
ಚೆನ್ನಾಗಿರು.
ಇದು ಓಪನ್ ಮಾಡು, ಹಿಂಗೆ ಹಿಡ್ಕೊ. ಇದು ಬಂದು ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ.
ಆಲ್ರೆಡಿ ನಾನು ನೋಡಿದ್ದೀನಿ, ಅದೇ ಇದು ಬರುತ್ತೆ ಅಂತ.
ಈಶ್ವರ ಪಾರ್ವತಿ ಗಣಪತಿ ಮತ್ತು ಸುಬ್ರಹ್ಮಣ್ಯ ದೇವ್ರದ್ದು ಪಿಚ್ ತರಿಸಿರೋದು ಅಲ್ವಾಯ್ತಾ? ತಗೊಂಡು
ಹ್ಞೂ. ಅಯ್ಯೋ. For watching.
Thank you for watching. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್, Next ವಿಡಿಯೋದಲ್ಲಿ ಸಿಗ್ತೀವಿ.
Bye. Next ವಿಡಿಯೋದಲ್ಲಿ ಸಿಗ್ತೀವಿ.